ಸಹೋದರಿ ನೇಹಾ ಹಿರೇಮಠ ಭೀಕರ ಹತ್ಯೆಯನ್ನು ಖಂಡಿಸಿ ಬೃಹತ್ ಪ್ರತಿಭಟನೆ. ಯಾದಗಿರಿ ಜಿಲ್ಲೆಯ ವಡಗೇರಾ ವೀರಶೈವ ಲಿಂಗಾಯತ ತಾಲೂಕು ಸಮಿತಿ, ಹಿಂದೂಪರ ಸಂಘಟನೆಗಳ ಒಕ್ಕೂಟ ಹಾಗೂ ವಡಗೇರಾ ತಾಲೂಕಿನ ಎಲ್ಲ ನಾಗರಿಕರ ವತಿಯಿಂದ ಹುಬ್ಬಳ್ಳಿಯ ಬಿವಿಬಿ ಕಾಲೇಜಿನ ಎಂಸಿಎ ವಿದ್ಯಾರ್ಥಿನಿ ಸಹೋದರಿ ನೇಹಾ ಹಿರೇಮಠ ಭೀಕರ ಹತ್ಯೆಯನ್ನು ಖಂಡಿಸಿ ಬೃಹತ್ ಪ್ರತಿಭಟನೆಯನ್ನು ಬಸವರಾಜ್ ಸಾಹುಕಾರ್ ಸೊನ್ನದ ಅಧ್ಯಕ್ಷರು, ವೀರಶೈವ ಮಹಾಸಭಾ ವಡಗೇರಾ ಹಾಗೂ ಸಮಾಜದ ಮುಖ್ಯಸ್ಥರಾದ ಡಾಕ್ಟರ್ ಸುಭಾಷ್ ಸಾಹು ಕರಣಿಗಿಯವರ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ತಹಶೀಲ್ದಾರರ ಕಾರ್ಯಾಲಯದ ಆವರಣದಲ್ಲಿ ಹತ್ಯೆ ಮಾಡಿದ ವ್ಯಕ್ತಿಗೆ ಗಲ್ಲಿಗೇರಿಸಲು ಮಾನ್ಯ ತಹಶೀಲ್ದಾರರ ಮೂಲಕ ರಾಜ್ಯಪಾಲರಿಗೆ ಮನವಿ ಪತ್ರ ಸಲ್ಲಿಸಿದ ನಂತರ ಕರುನಾಡ ಕಂದ ವರದಿಗಾರರಾದ ಶಿವರಾಜ್ ಸಾಹುಕಾರ್ ಅವರಿಗೆ ಹೇಳಿಕೆ ನೀಡಿದ ಬಸವರಾಜ್ ಸಾಹುಕಾರ್ ಸೊನ್ನದ್ ಹಾಗೂ ಡಾಕ್ಟರ್ ಬಸ್ಸುಗೌಡ ಮಾಲೆ ಪಾಟೀಲ್ ಸಾಬಯ್ಯ. ವರದಿ ಶಿವರಾಜ್ ಸಾಹುಕಾರ್.
ಅವರು ಹೇಳಿದ್ದಾರೆ.
ಇಲ್ಲಿ ತಹಸೀಲ್ದಾರಿಗೆ ಮನವಿ ಪತ್ರ ಸಲ್ಲಿಸಿದ್ವಿ. ಊರಿನೆಲ್ಲ ಮುಖಂಡರು ಮತ್ತೆಲ್ಲ ಸಂಘಟನೆಗಳು ಸೇರಿ ತಹಸೀಲ್ದಾರ್ ಮುಖಾಂತರ ಇಮಿಡಿಯೇಟ್ ಆಗಿ ಮಾನ್ಯ ಸಿದ್ದರಾಮಯ್ಯ ಅವರಿಗೆ ತಲುಪಿಸ್ಬೇಕು. ತಲುಪಿಸಿ ಆ ಕೃತ್ಯ ಎಸಗಿದಂಥ ಫಯಾಜ್ನನ್ನು ಉಗ್ರವಾದ ಶಿಕ್ಷೆ ಅಂದ್ರೆ ಅಂತಿಂಥ ಶಿಕ್ಷೆ ಅಲ್ಲ, ಗಲ್ಲು ಶಿಕ್ಷೆ ನೀಡಬೇಕು, ಇಲ್ಲಾಂದ್ರೆ ಗುಂಡೇಟಿನಿಂದ ಎನ್ಕೌಂಟರ್ ಮಾಡಿ ಸಾಯಿಡ್ಬೇಕಂತೇಳಿ ಇವತ್ತಿನ ದಿನ ಎಲ್ಲ ಊರಿನ ಪ್ರಮುಖರು ಸೇರಿ ಮನವಿ ಸಲ್ಲಿಸಿದ್ದೇವೆ. ಇದಾಗದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡ್ತೀವಿ. ಮತ್ತೇನಪ್ಪ ಅಂದರೆ ಈ ತಿಳಿಸೋದೇನೆಂದರೆ, ಎಲ್ಲ ಸಮಾಜದ ದೊಡ್ಡ ದೊಡ್ಡ ಶಾಸಕರು, ದೊಡ್ಡ ದೊಡ್ಡ ಮಿನಿಸ್ಟ್ರಿ ರೀ, ನೀವೇನು ಮಾಡ್ತಾ ಇದ್ದೀರಾ? ಸಿದ್ದರಾಮಯ್ಯರ ಒತ್ತಡ ಹೇರಿ ಆ ಕೃತ್ಯ ಎಸಗಿದಂಥ ಫಯಾಜ್ಗ ಗಲ್ಲು ಶಿಕ್ಷೆ ಮಾಡೋ ಕಾನೂನು ತರಕ ಸಚಿವ ಸಂಪುಟ ನಿರ್ಧಾರ ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೇವೆ.
ನೋಡ್ರಿ, ಶಿಕ್ಷೆ ಹಿಂಗ ಜೈಲಿಗೆ ಹಾಕ್
ಸರ್, ನಮ್ಮ ಪ್ರಕಾರ ಯಾವ ಶಿಕ್ಷೆ?
ನೋಡ್ರಿ, ಎನ್ಕೌಂಟರ್ ಮಾಡಿ ಬಿಸಾಕ್ಬೇಕು. ಇನ್ನೊಂದ್ ಸರ್ತಿ ಹೆಣ್ಮಕ್ಳ ಮ್ಯಾಗ ಕೈ ಹಾಕ್ಬೇಕಂದ್ರ ಅಂಜ್ಬೇಕು ಜನ ಸುಮ್ನೆ. ಈಗ ನಾಳೆ ಜೈಲಿಗೆ ಕಳ್ಸ್ರಿ, ಅವ ಯಾವನೋ ಸಾವಿರ ಬೇಲ್ ಇಸ್ಕೊಂಬಂದ್ ಮತ್ತೆ ಹೊರಗೆ ಬರ್ತಾನ, ಮತ್ತೆ ಇದೇ ಆಗ್ತದ. ಅವನಿಗೆ ಎನ್ಕೌಂಟರ್ ಮಾಡಿದ್ರೆ ನಾಲ್ಕು ಮಂದಿಗೆ ಅಂಜಿಕ್ ಬಿಟ್ಬೇಕು, ಹಂಗ ಮಾಡ್ಬೇಕು ಎನ್ಕೌಂಟರ್. ಇಲ್ಲ ಅಂದ್ರೆ ಸುಮ್ಮನೆ ಇದು ಗಲ್ಲು ಶಿಕ್ಷೆ ಅಂತವ್ ಸಾಯ್ಬೇಕವ.
ಮತ್ತು ಎಲ್ಲಿ ಮಾಡ್ಯಾರ ಅಂದ್ರೆ ಅದೇ ಜಾಗದಾಗ.
ಪೂರಾ ಹೆಂಗಂತಂದ್ರೆ ಹೆಣ್ಣು ಕುಳಕ್ ಈಗ ಹೆಂಗಾದ್ರ ರಾತ್ರಿ 10 ಆಗೋಣ ಹೆಣ್ಮಕ್ಳು ಧೈರ್ಯ ಸಂಗಡ ತಿರ್ಗಾಡಕ್ಕಾಗಲ್ಲ. ಮುಂಜಾನೆ ಆಡಾಗ್ಲೇನೆ ನೀವು ಹೆಣ್ಮಕ್ಳು ಹಿಂಗ್ ಚುಚ್ತೀರಿ, ರೇಪ್ ಮಾಡ್ತೀರ ಅಂತಂದ್ರ ಈಗ ಹೆಂಗ ನಾವ್ ಹೆಂಗ್ ತಿರ್ಗಾಡ್ಬೇಕು ಹೆಣ್ಮಕ್ಳು ರೈಟ್ಸ್ ಹೆಂಗ? ಮಕ್ಳ ಮ್ಯಾಗ ಅತ್ಯಾಚಾರ ಆಗೋದು ಇವತ್ತಿಂದ ನಿನ್ನೆದಲ್ಲ, ಒಂದ್ 10 ವರ್ಷದಿಂದನೂ ಕಂಟಿನ್ಯೂ ಹಾಕಂತೆ ಬರಕತ್ತದ. ನಾವು ಕ್ಯಾಂಡಲ್ಗಳು ಹಿಡ್ಕಂತ, ಫ್ಲೆಕ್ಸ್ಗಳು ಹಿಡ್ಕಂತ, ಸ್ಟ್ರೈಕ್ ಮಾಡ್ಕ್ಯಂತ ಕಂಟಿನ್ಯೂ ಇದೇ ನಡ್ದದ. ಯಾರಿಗನ ಶಿಕ್ಷೆ ಆಗ್ಯದ ಅಪರಾಧಿಗಳಿಗೆ? ಕಠಿಣವಾದ ಯಾವಾಗ ಕಠಿಣವಾದ ಕ್ರಮ ಯಾವಾಗ ತಗೊಂತೀರಿ ನೀವು? ನಮ್ಮ ಸಮಾಜ ಹೆಂಗಾದ, ದೇವ್ರಂತ ಪೂಜಿಸ್ತೀವಿ ನಾವು ಹೆಣ್ಮಕ್ಳಿಗೆ. ಅಂತ ಹೆಣ್ಮಗಳ ಮ್ಯಾಗ ಹಿಂಗ ಅತ್ಯಾಚಾರ ಆದ್ರೆ ಹೆಂಗಿದು? ನಮ್ದು ಹೆಂಗ್ ಉಳಿಸ್ಕೋಬೇಕು? ಹಿಂದುತ್ವ ಅಂದ್ರೆ ಏನು? ಇವತ್ತು ನೋಡ್ರಿ ನೀವು, ಒಂದು ಸಮಾಜ ಬಂದಿಲ್ಲ ಹೆಣ್ಮಕ್ಳ ಸಲ, ಎಲ್ಲರೂ ಬಂದಾರ. ಯಾಕಂದ್ರ ಮೊದ್ಲ ಕಾಶ್ಮೀರದಾಗ ಆದಾಗ ಏ ನಮ್ಮನೆಗೆ ಆಗಿಲ್ಲ ಅನ್ಕೊಂಡ್ವಿ, ಕೇರಳದಾಗ ಆದಾಗ ನಮ್ಮನೆಗೆ ಆಗಿಲ್ಲ ಅಂತ ಸ್ಟ್ರೈಕ್ ಮಾಡಿದ್ವಿ, ವೆಸ್ಟ್ ಬೆಂಗಾಲ್ದಾಗ ಈಗ ನಮ್ಮನೆ ತಾನು ಬಂದದಿದು.
ಇದು ಹೆಣ್ಮಕ್ಳದ ಅತ್ಯಾಚಾರ ಇವತ್ತಿಂದ ನಿನ್ನೆದಲ್ಲ. ಇದು ಪಾರ್ಲಿಮೆಂಟಾಗಲಿ ವಿಧಾನಸೌಧದಾಗಲಿ ಯುನಾನಿಮಸ್ಲಿ ಆಗಿ ಪಾಸ್ ಆಗ್ಬೇಕು ಬಿಲ್ ಇದು. ಸುಮ್ಮನೆ ಅವರು ಅಂತ ಇವು ಅಪೀಸ್ಮೆಂಟ್ ಪಾಲಿಟಿಕ್ಸ್ ಬಿಟ್ಟು ಬಿಡ್ಬೇಕು ಈಗ. ಯಾಕಂದ್ರೆ ಆ ಹೆಣ್ಮಕ್ಳು ನಮ್ಮ ಮನೆಗಾಗ್ಲಿ ಯಾರ ಮನೆಗಾಗ್ಲಿ ಪ್ರಾಬ್ಲಮೇ ಆಗ್ತದೆ ಅದು. ಯಾರಿಗೆ ಆಗ್ಲಿ ಇಂಥ ಹೆಂಗ್ರಿ ಆ ಹುಡುಗ ಹೆಂಗ್ ಚಾಕು ತಂದು ಚುಚ್ಚಿದ, ಆ ಹೆಣ್ಮಗಳು ನೋವು ಅಂದ್ಮ್ಯಾಗ ನೋವು ಅದು ಅಷ್ಟೇ. ಅವ್ರು ಸಿದ್ದರಾಮಯ್ಯ ಅವರು ಪರ್ಸನಲ್ ಅದ, ಪರ್ಸನಲ್ ಹೆಂಗಿರ್ತದ್ರಿ ಇದು? ಪರ್ಸನಲ್ ಮನ್ಯಾಗ ಏನಾರ ಆದ್ರೆ ಪರ್ಸನಲ್ ಇರ್ತದ, ಕಾಲೇಜಿಗೆ ತಂದು ಚುಚ್ಚಾನ ಇದು ಪರ್ಸನಲ್ ಹೆಂಗ್ ಅಂತೀರಿ ನೀವು? ಪರ್ಸನಲ್ ಅಲ್ಲಿ ಇದು ಪಬ್ಲಿಕ್ ಆನ್ಸರ್ ಬೇಕು ನಮಗಿದು ನಾಳೆನೆ.
ಈಗಾಗಲೇ ಅನೇಕ ಸಂಘಟನೆಗಳು ಮತ್ತು ಊರಿನ ಮುಖಂಡರು ಎಲ್ಲ ಯುವಕರು ಎಲ್ಲರೂ ಸೇರಿ ಜಾತಿ ಭೇದ ಇಲ್ಲದೆ ಆ ನೇಹ ಅನ್ನೋರು ಒಬ್ಬ ಕಾಂಗ್ರೆಸ್ನ ಕಾರ್ಪೊರೇಟರ್ ಮಗಳಲ್ಲ, ಇದು ನಮ್ಮ ಮನೆ ಮಗಳು, ನಮ್ಮ ಸೋದರಿ ಅಂತ ನಾವು ಇವತ್ತು ಸ್ಟ್ರೈಕನ್ನು ಮಾಡಿದ್ದೇವೆ. ಅವರು ಒಂದು ವೇಳೆಗೇನ ಅದನ್ನೇನಾದರೂ ಗೃಹ ಮಂತ್ರಿಗಳಿಗೆ ತಲುಪಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಅತ್ಯಂತ ಉಗ್ರ ಹೋರಾಟ ನಡೆಯುತ್ತೆ. ಇದೇನಾಗಿದೆ ಅಂದರೆ, ನಾನು ಪೊಲೀಸರಿಗೆ ಒಂದು ಪ್ರಶ್ನೆ ಕೇಳ್ತೀನಿ ಈ ಸಂದರ್ಭದಲ್ಲಿ. ಅವ್ರು ಯಾವುದಾದ್ರು ಒಂದು ಕಳ್ಳು ಹಿಡಿಬೇಕಾದ್ರೆ ಅವ್ರ ಸಂರಕ್ಷಣೆಗೋಸ್ಕರ ಫೈರ್ ಮಾಡ್ತಾರೆ, ತಮ್ಮ ಸಂರಕ್ಷಣೆಗೆ. ಈ ಪಾಪ ಹೆಣ್ಮಗು ಸಾಯ್ತಿರ್ಬೇಕಾದ್ರೆ ಒಂದು ಬುಲೆಟ್ ಹಾರಿಸ್ಲಿಕ್ಕಾಗ್ಲಿಲ್ವ ಅವ್ರಿಗೆ? ತಾವು ಬುಲೆಟ್ ಹಾರಿಸಿದ ಲೆಕ್ಕ ಕೊಡ್ತಾರಲ್ವಾ, ಇವತ್ತು ಬುಲೆಟ್ ಹಾರಿಸ್ಬೇಕಾಗಿತ್ತು, ನೀವು ಕೊಡೋದು ಬೇಕಾಗಿಲ್ಲ ಲೆಕ್ಕ. ಇಡೀ ಕರ್ನಾಟಕದ ಮಹಿಳೆಯರು ಮತ್ತು ನಾವು ಕೊಡ್ತಿದ್ವಿ ಸರ್ಕಾರಕ್ಕೆ, ಅದ್ರ ಏನು ಲೆಕ್ಕ ನೀವು ಬುಲೆಟ್ಸ್ ಲೆಕ್ಕ ನಾವು ಕೊಡ್ತಿದ್ವಿ.
ಸರ್, ಬುಲೆಟ್ ಲೆಕ್ಕ ನೀವು ಕೊಡೋಕ್ಕಾಗಲ್ಲ.
ನಾವು ಇಡೀ ಕರ್ನಾಟಕ ಜನರ ಲೆಕ್ಕ ಕೊಡ್ತೀವಿ ಸರ್.
ಅದಕ್ಕೆ ಆದಂಥ ಕಾನೂನು ಇದೆ.
ಕಾನೂನು
ಕಾನೂನು ಕೈಗೆ ಎತ್ಕೊಳ್ತೀರ ನೀವು?
ಈ ಸಂದರ್ಭದಲ್ಲಿ ಉಲ್ಲೇಖ ಆಗಲೇಬೇಕು. ಕಾನೂನಿನ ಇವು ಎಲ್ಲ ಟೈಮಲ್ಲಿ ಕಾನೂನು ಪಾಲಿಸಿ ಬೇಡ ಅನ್ನೋದಿಲ್ಲ. ಒಂದು ಹೆಣ್ಣು ಮಗು ಸಾಯ್ತಿರ್ಬೇಕಾದ್ರೆ ಈಗ ಅಂದ್ರೆ ನಾಳೆ ಇವತ್ತು ಒಂದಾಗಿದೆ, ಕರ್ನಾಟಕ ಆದ್ಯಂತ ಆಗುತ್ತೆ. ನೀವು ಕಾನೂನು ಪಾಸ್ ಆಗೋವರೆಗೂ ಅಲ್ಲಿವರೆಗೂ ಕಾಯ್ತಾ ಇರ್ತೀರಾ? ಎಲ್ಲ ಹೆಣ್ಮಕ್ಳು ಸತ್ ಮೇಲೆ ಮಾಡೋದು ನೀವು ಕಾನೂನು ಬಗ್ಗೆ? ಅಷ್ಟೊಂದು ಕಾನೂನು ಬಗ್ಗೆ ಭಕ್ತಿ ಇರೋದಿದ್ರೆ ಅದು ಸರಿಯಾದಂಥ ಕಾನೂನು. ಸರ್ಕಾರದ ವೈಫಲ್ಯನೇ ಹೀಗಿದೆ. ಕಳೆದ 10 ವರ್ಷಗಳಿಂದ ಮಹಿಳೆಯರ ಮೇಲೆ ಶೋಷಿತವಾಗಿ ಅತ್ಯಾಚಾರ ನಡೀತಾನೇ ಇದೆ, ಯಾವುದೇ ರೀತಿ ಕ್ರಮ ಕೈಗೊಳ್ತಾ ಇಲ್ಲ. ತಕ್ಷಣಕ್ಕೆ ಕಠಿಣ ಕ್ರಮ ಕೈಗೊಳ್ಳಬೇಕು, ಅವನ್ನ ಎನ್ಕೌಂಟರ್ ಮಾಡಲೇಬೇಕು. ಇಲ್ಲವಾದರೆ ಸರ್ಕಾರ ರಿಸೈನ್ ಮಾಡಿ ಡಿಸೈನ್ ಕೊಟ್ಟು ಹೋಗ್ಬಿಡ್ಬೇಕು, ನಮ್ಮ ಕೈಲಿ ಆಗಲ್ಲ ಸರ್ಕಾರ ಮಾಡೋಕ್ಕಂತೇಳಿ ನಾವು ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತೀವಿ.
ತಾವು ಸರ್ಕಾರದ ಟಾರ್ಗೆಟ್ ಮಾಡ್ತಾ ಇದ್ದೀರಾ. ಆ್ಯಕ್ಚುಲಿ ಇಲ್ಲಿ ಆಗ್ತಿರೋದೇನೆಂದರೆ there is a system. ನೀವು ಸರ್ಕಾರ ಯಾಕೆ
ಸರ್ಕಾರ ಕುಮ್ಮಕ್ಕು ಕೊಡ್ತಿದೆ ಸರ್ ಇದು.
ಹೌದಾ?
ಈ ಮಾನ್ಯ ಗೃಹ ಮಂತ್ರಿಗಳು ಉಡಾಫೆ ಮಾತುಗಳನ್ನ ಹೇಳ್ತಾರೆ.
ತಮಗೆ ಹೆಂಗೆ?
ಏನಂತ ಹೇಳ್ತಾರೆ? ಅವರು ವೈಯಕ್ತಿಕ ಸಂಬಂಧ ಇದೆ ಅಂತ. ಏನು ವೈಯಕ್ತಿಕ ಸಂಬಂಧ? ಅವ್ರ ಜಾತಿ ಬೇರೆ, ಇವರು ಬೇರೆ, ಅವನೂರು ಬೇರೆ, ಇವ್ರ ಊರು ಬೇರೆ. ಆ ಉನ್ನತ ಶಿಕ್ಷಣದಲ್ಲಿ ಆ ಹುಡುಗಿ ವ್ಯಾಸಂಗ ಮಾಡ್ತಿರ್ಬೇಕಾದ್ರೆ ಏನು ವೈಯಕ್ತಿಕ ಸಂಬಂಧ ಇರುತ್ತೆ ಸರ್? ಬಿಸ್ನೆಸ್ ಮಾಡ್ತಿತ್ತು ಆ ಹುಡುಗಿ. ಇವ್ರು ಯಾವ ರೀತಿ ಉಡಾಫೆ? ಸಿದ್ದರಾಮಯ್ಯ ಅವ್ರು ಹೇಳ್ತಾರೆ ವೈಯಕ್ತಿಕ ಸಂಬಂಧ, ಇವ್ರು ಹೇಳ್ತಾರೆ ಪರಸ್ಪರ ಪ್ರೇಮ ಮಾಡ್ತಿದ್ರು ಅಂತ. ಇಲ್ಲ, ಅವ್ರು ಓಡೋಗ್ತಿದ್ರು, ಮದುವೆ ಆಗ್ತಿದ್ರು ಅವರು ಪ್ರೀತಿ ಪ್ರೇಮ ಇದ್ರೆ.
ಸರ್, ತಾವು ಒಂದು ಪಕ್ಷದ ಅದಕ್ಕೋಸ್ಕರ ನೀವು ಹೋರಾಟ ಮಾಡ್ತಿದ್ರ ಅಥವಾ ಹೆಣ್ಮಕ್ಳಿಗೋಸ್ಕರ ಹೋರಾಟ?
ಏನಕ್ಕೆ ಅವ್ರು ಕೊಲೆ ಮಾಡ್ಬೇಕಾಗಿತ್ತು? ಇಡೀ ಕರ್ನಾಟಕದ ಹೆಣ್ಣುಮಕ್ಳಿಗೋಸ್ಕರ ನಾವು ಹೋರಾಟ ಮಾಡ್ತೀವಿ. ಇವಂದೆಲ್ಲ ಮುಂದೆನೇ ಮಾಡ್ತೀವಿ. ಯಾವುದೇ ಹೆಣ್ಮಗಳಾಗಿರಲಿ, ಅದು ನಮ್ಮನೆ ಹೆಣ್ಮಗಳು, ನಮ್ಮ ತಂಗಿ ಅಂತಲೇ ನಾವು ಇವತ್ತು ಹೋರಾಟ ಮಾಡ್ತಿರೋದು. ತಕ್ಷಣ ಸರ್ಕಾರ ಇದಕ್ಕೆ ಕ್ರಮ ಕೈಗೊಳ್ಳಲಿಲ್ಲ ಉಗ್ರ ಹೋರಾಟ ಆಗುತ್ತೆ. ಇದು ಮಾತ್ರ ಎಚ್ಚರಿಕೆ ಕೊಡ್ತೀವಿ.